ನಮಸ್ಕಾರ. ಅದು ಯೋಗ ಇರಲಿ, ಭೋಗ ಇರಲಿ, ಯಾವುದೂ ಅತಿಯಾಗಬಾರ್ದು. DVG ಅವರು ತಮ್ಮ ಕಗ್ಗದಲ್ಲಿ ಹೇಳ್ತಾನೆ, ಯೋಗವೂ ಅತಿ ಬೇಡ, ಭೋಗವೂ ಅತಿ ಬೇಡ ಮಂಕುತಿಮ್ಮ ಅಂತ ಅವರು ಸೂಕ್ಷ್ಮವಾಗಿ ತಿಳಿಸ್ಕೊಟ್ಟ. ಇವತ್ತಿನ ದಿನದಲ್ಲಿ ನಾವು ಅನೇಕರನ್ನ ನೋಡಿದಾಗ ಮತ್ತು ನಮ್ಮ ಜೀವನವನ್ನ ನಾವು ನೋಡ್ಕೊಂಡಾಗ ಕೆಲವೊಂದು ವಿಚಾರದಲ್ಲಿ ನಾವು ಅತಿಯಾಗಿ ಮಾಡ್ಬಿಡ್ತೀವಿ. ನಮ್ಮ ವರ್ತನೆ ಅತಿಯಾಗಿರ್ತದೆ. ಉದಾಹರಣೆಗೆ ಹೇಳ್ಬೇಕಾದ್ರೆ, ಆಹಾರ ಅತಿ ಆಗ್ಬಾರ್ದು, ವಿಶ್ರಾಂತಿ ಅತಿ ಆಗ್ಬಾರ್ದು, ದುಡಿಮೆನೂ ಅತಿ ಆಗ್ಬಾರ್ದು. ಎಲ್ಲದಕ್ಕೂ ಸಂಬಂಧ ಇರುತ್ತೆ. ಕೆಟ್ಟದ್ದಷ್ಟೇ ಅತಿ ಆಗ್ಬಾರ್ದು, ಒಳ್ಳೇದು ಅತಿ ಆಗ್ಲಿ ಅಂತೇಳಿ ಬಯಸ್ತೀವಲ್ಲ, ಅದನ್ನೂ ತಪ್ಪೆ, ಅದನ್ನು ಕೂಡ ನಮ್ಗೆ ವಿಷವಾಗಿ ಪರಿಣಮಿಸ್ತು. ಇನ್ನಷ್ಟು ಬೇಕು ಎನ್ನುವ ಭಾವ ಮನದಲ್ಲಿ ಮೂಡಿದಾಗ ನಾವು ಅಲ್ಲಿ ಒಂದು ನಿಯಂತ್ರಣವನ್ನು ತಂದುಕೊಳ್ಳುವುದೇ ಜಾಣತನ. ಈ ಜಾಣತನದಿಂದಾಗಿ ನಾವು ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೋಕ್ ಸಾಧ್ಯ ಅದ, ಜೀವನದ ಆರೋಗ್ಯನೂ ಚೆನ್ನಾಗಿ ಇಡ್ಲಿಕ್ಕೆ ಸಾಧ್ಯ. ಈ ಅತಿ ಎನ್ನುವುದು ನಮ್ಮಿಂದ ಹೊರಟು ಹೋಗ್ಬೇಕಂದ್ರೆ ನಾವು ಮಾಡಬೇಕಾದಂತ ಒಂದು ಮುಖ್ಯವಾದ ಕೆಲಸ ಇನ್ನಷ್ಟು ಬೇಕು ಎಂದಾಗ ಗಮನಿಸುವುದು. ಯಾವುದೋ ಒಂದು ಒಳ್ಳೆ ಕೆಲಸ ಮಾಡ್ತಿರ್ತೀವಿ. ಉದಾಹರಣೆಗೆ ಹೇಳ್ಬೇಕಂದ್ರೆ, ಇವತ್ತಿನ ಬಹಳಷ್ಟು ಜನರು ಮಾಡ್ತಕ್ಕಂಥ ತಪ್ಪುಗಳು ಉದಾಹರಣೆ ಏನಂದ್ರೆ, ನಡಿಗೆ, ವಾಕಿಂಗ್. ಈ ನಡಿಗೆಯನ್ನ ಎಲ್ಲರೂ ಮಾಡ್ತೀವಿ, ಅದನ್ನೇ ಅತಿಯಾಗಿ ಮಾಡುವವರು ಬಹಳಷ್ಟು ಜನ. ನಡಿಗೆ ಮೊದಲೊಂದು ಅರ್ಧ ತಾಸು ಮಸ್ತ್ ಅನ್ನಿಸ್ತು. ಆ ಅರ್ಧ ತಾಸು ಒಂದು ಖುಷಿ ಕೊಡ್ತಿರ್ತದ, ಒಂದು ಸಂತೋಷಕರವಾಗಿರುತ್ತೆ ಆ ನಡಿಗೆ. ಅರ್ಧ ತಾಸು ಆದ ನಂತರ ನಡಿಗೆಯ ಗುಣಮಟ್ಟದಲ್ಲಿ, ನಮ್ಮ ಖುಷಿಯ ಮಟ್ಟದಲ್ಲಿ, ನಡಿಗೆಯಿಂದ ಸಿಗ್ತಕ್ಕಂಥ ಖುಷಿಯ ಮಟ್ಟದಲ್ಲಿ ಕಡಿಮೆ ಹಾಕುವಂತ ಹೋಗ್ತದೆ. ಅಲ್ಲಿ ನಾವೇನ್ ಮಾಡ್ತೀವಿ, ಈ ಅರ್ಧ ತಾಸು ನಡಿಗೆ ನಮಗೆ ಬಹಳಷ್ಟು ಸಂತೋಷ ಕೊಟ್ಟಿಸಲು ಅದಕ್ಕೆ ಇನ್ನಷ್ಟು ಸಂತೋಷ ಪಡೆಯುವುದಕ್ಕಾಗಿ, ಇನ್ನಷ್ಟು ಆರೋಗ್ಯ ಪಡೆಯುವುದಕ್ಕಾಗಿ ಎರಡು ಉದ್ದೇಶ ಇಟ್ಕೊಂತೀವಿ ಅಲ್ಲಿ. ಒಂದು, ಇನ್ನಷ್ಟು ಆರೋಗ್ಯ ಸುಧಾರಣೆ ಆಗ್ಬೇಕು, ಇನ್ನಷ್ಟು ಖುಷಿ ಇದರಿಂದ ಸಿಗ್ತದಮ್ಮ ಅಂತೇಳಿ ವೇಗವಾಗಿ ಬೆಳೆಯೋದು. ಅದನ್ನ 1 ತಾಸು 2 ತಾಸು ಮಾಡಕ್ ಶುರು ಮಾಡ್ತೀವಿ. ಅಲ್ಲಿ ನಾವು ಗಳಿಸೋಕ್ಕಿಂತಲೂ ಕಳ್ಕೋದೇ ಜಾಸ್ತಿ.
ಇದನ್ನ ಸರಿಯಾಗಿ ಅರ್ಥ ಆಗ್ಬೇಕಂದ್ರೆ ನೋಡ್ರಿ, ನಮಗೆ ಯಾವುದೋ ಒಂದು ಸಿಹಿ ಇಷ್ಟ, ಹೋಳಿಗೆ ಇಷ್ಟ ಅಂತ ಇಟ್ಕೊಳ್ಬೇಕು, ಅಥವಾ ಪೇಡ ಇಷ್ಟ, ದೂದು ಪೇಡ ನನಗೆ ತುಂಬಾ ಇಷ್ಟ. ದೂದ್ ಪೇಡ, ಮೊದಲನೇ ದೂದು ಪೇಡ ನಾನು ತಿಂದಾಗ ನನಗೆ ಸಿಕ್ಕಂತ ಆ ಆಸ್ವಾದ ರುಚಿ ಏನಿತ್ತು, ನಾಲ್ಕನೇ ಪೇಡ ತಿಂದಾಗ ಕಡಿಮೆ ಆಗಿತ್ತು. ನಾಲ್ಕನೇ ಪೇಡಕ್ಕೆ ನನಗೆ ಸಾಕಾಗಿತ್ತು. ಆದರೂ ಪುಕ್ಸಟ್ಟೆ ಸಿಕ್ಕದ, ಯಾರೋ ಸಮಾರಂಭಕ್ಕೆ ಹೋಗಿ ಸಾಕಷ್ಟಾದ, ಇನ್ನಷ್ಟು ತಿನ್ನುವ ಬಯಕೆ, ಇನ್ನಷ್ಟು ಬೇಕೆನ್ನುವ ಬಯಕೆ ಮನದ ಮುಂದೆ ಕುಂತು ಹುಟ್ಟತ್ತೆ. ಮತ್ತೊಂದು ನಾಲ್ಕು ಹಾಕೊಂತಿ, ಮತ್ತೊಂದು ನಾಲ್ಕು ಹಾಕೊಂಡು ತಿನ್ನೋ ಸಂದರ್ಭದಲ್ಲಿ ಬರೀ ಬಾಯಿಯಲ್ಲಿ ಮೆಲಿತಾ ಇದ್ದೀವಿ, ಅದರ ಸಂಪೂರ್ಣ ಆಸ್ವಾದ ನಮ್ಮಿಂದ ಸವಿಯಲಿಕ್ಕೆ ಆಗ್ತಲ್ಲ. ಯಾಕಂದ್ರೆ ಮೊದಲೆಲ್ಲ ತಿಂದ ಪೇಡದ ಆಸ್ವಾದಕ್ಕೂ ಈಗ ಪೂರ್ತಿ ಕಳ್ಕೊಂಬಿಟ್ಟು, ಆದರೂ ಇನ್ನಷ್ಟು ಬೇಕು, ಖುಷಿ ಖುಷಿ ಇಲ್ಲ ಅಲ್ಲಿ, ರುಚಿ ಕಡಿಮೆ ಆಗ್ಬಿಟ್ಟವು ಇಲ್ಲ. ಅದನ್ನ ನಾವು ಅರ್ಥ ಮಾಡ್ಕೊ, ಅಲ್ಲಿಗೆ ಮುಗೀತು. ನಮ್ಮ ಎರಡು ಸಾಕು, ಮೂರಕ್ಕೆ ಮುಗೀತಿ. ಹೆಚ್ಚಿಗೆ ಬೇಕನ್ನಿಸ್ದಾಗ ಅಲ್ಲಿ ನಿಂತೇವಲ್ಲ, ಅವಾಗ ಇನ್ನೂ ನಮ್ಮಲ್ಲಿ ನಾವು ರುಚಿಯನ್ನು ಉಳಿಸ್ಕೊಂಡೆವು, ಆರೋಗ್ಯವನ್ನು ಉಳಿಸ್ಕೊಂಡೆವು ಅಂತ ಅರ್ಥ. ಅದನ್ನ ಮೀರಿದೆವು, ಆ ರುಚಿನ ಕಳ್ಕೊಂತೀವಿ, ಮುಂದೆ ತಿನ್ನಂದ್ರೂ ತಿನ್ನಲ್ಲ. ನಾವು ನಾಲ್ಕರ ಬದಲಿ ಒಂದು 10 ಪೇಡ 15 ಪೇಡ ತಿಂದೇವು ಅಂದ್ರೆ ಮುಂದೆ ನಮ್ಮ ಎದುರು ಆ ದೂದು ಪೇಡ ಬಂದ್ರೆ ಬ್ಯಾಡಪ್ಪ ಅನ್ನಂಗಾಗ್ಬಿಡ್ತದೆ. ಅದಕ್ಕೆ ಬದುಕಲ್ಲಿ ನಾವು ಇನ್ನಷ್ಟು ಬೇಕು ಅನ್ನುವ ಭಾವ ಇರುವಾಗಲೇ ನಿಲ್ಲಿಸೋದನ್ನ ಕಲಿಬೇಕು. ಇದು ಯಾವುದೇ ಇರಲಿ, ಇನ್ನಷ್ಟು ಬೇಕು ಅನ್ನೋದು ನಮ್ಗೆ ಅನಿಸ್ತಿರ್ಬೇಕು. ಅವಾಗ ನಾವು ಅದನ್ನ ಮುಗಿಸ್ಬಿಡ್ಬೇಕು, ಅಲ್ಲಿ ಕ್ಲೋಸ್ ಮಾಡಿಬಿಡು, ಮತ್ತೆ ಮುಂದಿನ ಚಕ್ರದಲ್ಲಿ ಆರಂಭ ಆಗ್ತದ್ದು. ಸಾಧನೆಯಲ್ಲಿಯೂ ಕೂಡ ಹಾಗೆ, ಇನ್ನಷ್ಟು ಬೇಕೆನ್ನುವ ಭಾವ ಇರುವಾಗಲೇ ಸಾಧನೆ ಕೊನೆಗೊಳ್ತು. ಅಂತ ಮಹಾತ್ಮರಿಗೆ ಮಾತ್ರ ಬಾಳ ಜನ. ಸಂಪೂರ್ಣ ಸಾಧಿಸ್ಲಿಕ್ಕಂತೂ ಸಾಧ್ಯ ಇಲ್ಲ, ಒಂದಿಷ್ಟು ಸಾಧಿಸಿ ಅದಕ್ಕೆ ಹಪಪಿಸಬಾರ್ದು. ನಾವು ಏನ್ ಮಾಡ್ತೀವಿ ಅಂದ್ರೆ ಹಪಾಪಿಸಿ ಎಲ್ಲವನ್ನ ದೂರ ಮಾಡ್ಕೊಂಡು ಅದ್ರಾಗೆ ಹೊಂಟಿರ್ತೀವಿ. ಅಂತ ಸಂದರ್ಭದಲ್ಲಿ ಎಲ್ಲವನ್ನ ದೂರಿಟ್ಟು ಅದರಲ್ಲೇ ಸಾಧನೆ ಆದ ನಂತರನೂ ಕೂಡ ಮತ್ತಷ್ಟು ಸಾಧಿಸುವ ಒಂದು ಕಾರ್ಯಕ್ಕೆ ಇಳಿತೀವಲ್ಲ, ಅದು ಬಹಳ ಕಷ್ಟಕ್ಕೆ ಸಿಕ್ಕಾಕ್ಬಿಡ್ತದೆ ನಮಗೆ.
ಆ ಕಷ್ಟಕ್ಕೆ ಸಿಕ್ಕಾಕಿದ್ದು ನಾವು ಗಳಿಸಿದ್ದು ಕಳ್ಕೊಂಡ್ ಮಾಡ್ತದ. ಏನ್ ದೂದ್ ಪೇಡ ತಂದು ರುಚಿಯನ್ನ ಗಳಿಸಿದ್ದೆವು, ಆನಂದಿಸಿದೆವು, ಆ ಆನಂದನು ಅದು 15 ಪೇಡಕ್ಕೆ ಬದಲಾಗಿ ಕಳ್ಕೊಂಡು ಮುಂದೆ ಪೇಡ ಬೇಡವೇ ಬೇಡ ಅನ್ನೋ ಲೆಕ್ಕಕ್ಕೆ ಬಂದು ನಿಂದಿರ್ತೀವಿ. ಆ ರೀತಿಯಾದಂತಹ ಒಂದು ಗೊಂದಲದಲ್ಲಿ ನಾವು ಸಿಕ್ಕಾಕೊಂಡ್ಬಿಡ್ತೀವಿ. ಹಂಗಾಯ್ತು ಅಂದ್ರ ನಮ್ಮ ಬದುಕಿನಲ್ಲಿ ನಾವು ಆನಂದ ಗಳಿಸೋದಿಲ್ಲ, ಕಳ್ಕೊಂತೀವಿ. ಸಂತೃಪ್ತಿ ಗಳಿಸೋದಿಲ್ಲ, ಹೆಚ್ಚಾಗೋದಿಲ್ಲ, ಕಳ್ಕೊಂತೀವಿ. ಅತಿ ಆಸೆ ಗತಿಗೇಡತ್ತ ಅದಕ್ಕೆ ಅಂದ. ಅತಿಯಾಗಿ ಬೇಡ ಯಾವುದರಲ್ಲಿಯೂ ಕೂಡ. ಇನ್ನಷ್ಟು ಬೇಕು ಅನ್ನೋ ಭಾವ ಬದುಕಿಗೆ ಬಹಳ ಮುಖ್ಯ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಯಾರೋ ನಮ್ಮೆದುರು ತುಂಬಾ ಶ್ರೀಮಂತರಿದ್ದಾರೆ, ನಮ್ಗೆ ಇನ್ನೂ ಕೊರತೆ ಸಾಕಷ್ಟ, ಇದ್ದದ್ದನ್ನು ಅನುಭವಿಸ್ತಾ ಇನ್ನಷ್ಟು ಬೇಕು ಅನ್ನುವ ಭಾವ ಒಂಚೂರು ನಮ್ಮಲ್ಲಿ ಇಟ್ಕೊಂಡು ಹೊಂಟೆ ಹೋದ್ರೆ ಬದುಕು ಸಾರ್ಥಕ ಆಗ್ತದೆ. ಧನ್ಯವಾದಗಳು.